ಅದ್ರ ಜೊತೆ ಆರ್ ಸಿ ಕಾರ್ಡ್ ಅಂತ ಇರುತ್ತೆ, ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು. ನಿಮಗೆ ಇನ್ಸೂರೆನ್ಸ್, ಈಗ ಆಕ್ಸಿಡೆಂಟ್ ಆಯಿತು ಅಂದರೆ ಇನ್ಸೂರೆನ್ಸ್ ಮ್ಯಾಂಡೇಟ್ರಿ ಆಗಿರುತ್ತೆ. ನಿಮಗೆ ಇನ್ಸೂರೆನ್ಸ್ ಇಲ್ಲ ಅಂದರೆ ನಿಮ್ಮದು ಈಗ ಕ್ಲೈಮು ಇದು ಬರಲ್ಲ, ಇನ್ಸೂರೆನ್ಸ್ ಬರಲ್ಲ.
ಸ್ವಲ್ಪ ಫೋಟೋ ಹೊಡ್ಕೊಂಡು ನೀನೊಂದು ಫೋಟೋ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ.
ನಿಮಗೆ ಏನೋ ಎಮರ್ಜೆನ್ಸಿ ಯಾರು ಡೆತ್ ಆಯಿತು ಅಂದರೆ, ಇಲ್ಲಾಂದ್ರೆ ನೀವು ಹೋಗಿ ಬೇರೆಯವ್ರಿಗೆ ಗುದ್ದಿದ್ರಂದ್ರೆ ನಿಮಗೆ ಹೆಲ್ಪ್ ಆಗುತ್ತೆ ಇನ್ಸೂರೆನ್ಸ್ ಇದೆ.
ಹ್ಞೂ ಹ್ಞೂ.
ಇಲ್ಲ ಅಂದರೆ ಭಾರಿ ಕಷ್ಟ ಆಗ್ಬಿಡುತ್ತೆ. ಅದೇ ಥರ ನೀವು ನಿಮ್ಮ ಮನೆಯಲ್ಲಿ, ಅಂಗಡಿಗಳಲ್ಲಿ ಸಿ ಸಿ ಟಿ ವಿ ಹಾಕಬೇಕು. ಸಿ ಸಿ ಟಿ ವಿ ಭಾರಿ ಇಂಪಾರ್ಟೆಂಟ್. ಮತ್ತು ನೀವು ಮಕ್ಕಳನ್ನ ಮದುವೆ ಮಾಡಿಸ್ತೀರಾ, ಆ ಮದುವೆ ಮಾಡಬೇಕಾದ್ರೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಹದಿನೆಂಟು ವರ್ಷ ಆಗಬೇಕು, ಗಂಡು ಮಕ್ಕಳಿಗೆ ಇಪ್ಪತ್ತೊಂದು ವರ್ಷ ಆಗಬೇಕು. ಅದಕ್ಕಿಂತ ಮುಂಚೆ ನಾವು ಮದುವೆ ಮಾಡಿದರೆ ಕೇಸ್ ಆಗುತ್ತೆ. ತಂದೆ ತಾಯಿ ಯಾರೆಲ್ಲ ಮದುವೆ ಮಾಡಿಸ್ತಾರೆ ಎಲ್ಲರ ಮೇಲೇನು ಕೇಸ್ ಆಗುತ್ತೆ. ಈಗ ಮತ್ತೆ ಏನಂದರೆ, ಈಗ ಆ, ನಮ್ಮಲ್ಲಿ ಮಾದಕ ದ್ರವ್ಯಗಳು ಜಾಸ್ತಿ ಆಗ್ತಾ ಇದೆ. ಅಂದರೆ ಗಾಂಜಾ ಗಾಂಜಾ ಸೇವನೆ ಜಾಸ್ತಿ ಆಗ್ತಾ ಇದೆ. ನಿಮ್ಗೆ ಏನಾದರೂ ಮಾಹಿತಿ ಇದ್ದರೆ ನಮಗೆ ಕೊಡಿ. ನಮ್ಮಲ್ಲಿ ಒಂದು ಸನ್ಮಿತ ಅಂತ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಆ, ಏನಂದ್ರೆ ಗಾಂಜಾದ ವ್ಯಸನಕ್ಕೆ ಯಾರು ಒಳಗಾಗಿರ್ತಾರೆ ಅವರನ್ನು ಹೊರಗಡೆ ತರುವ ಪ- ಪ್ರಯತ್ನವನ್ನು ನಮ್ಮ ಪೊಲೀಸ್ ಇಲಾಖೆಯಿಂದ ಮಾಡ್ತಾ ಇದ್ದೀವಿ. ಆ, ಮತ್ತೆ ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಅವ್ರ ಜೊತೆ ಕೈ ಜೋಡಿಸಿ ಈ ಮಾದಕ ಆ, ವ್ಯಸನಕ್ಕೆ ಯಾರು ಒಳಗಾಗಿದ್ದಾರೆ ಅವರಿಂದ ಅವರನ್ನು ವ್ಯಸನದಿಂದ ಹೊರಗಡೆ ಬರುವಂಗೆ ಮಾಡ್ತಾ ಇದ್ದೀವಿ. ಏನೇ ಇದ್ರು ನಮ್ಮ ಜೊತೆ ಮಾತಾಡಿ ಇನ್ಫಾರ್ಮೇಶನ್ ಕೊಡಿ. ನಾವು ಅವರನ್ನು ಅವರ ಮಾಹಿತಿಯನ್ನು ಗೌಪ್ಯ ಗೌಪ್ಯವಾಗಿ ಇಡ್ತೀವಿ. ಅಂದ್ರೆ ಅವರನ್ನು ನಮ್ಮ ಒಂದೇ ಉದ್ದೇಶ, ಅವರನ್ನು ವ್ಯಸನದಿಂದ ಹೊರಗಡೆ ತರಬೇಕು ಅಂತ. ಅದೇ ತರ ಆ, ಕಾನೂನು ಸುವ್ಯವಸ್ಥೆಗೆ ಏನಾದ್ರು ನಿಮ್ಮ ಸಹಕಾರ ನಮ್ಮ ಜೊತೆ ಇರಲಿ.